ಹಾಯ್ ರೀ, ನಮಸ್ಕಾರ ಸ್ನೇಹಿತರೆ, welcome back to our channel. ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನ್ರಿ. ನಾನು ಆರಾಮಿದ್ದೀನಿ ರೀ ಸ್ನೇಹಿತರೆ. ಇದು ನೋಡ್ರಿ, ಬೆಳಗ್ಗೆ ನಮ್ಮ ಬ್ಲಾಗ್ ಶುರು ಮಾಡೀನಿ. ನಮ್ಮ ಸಮೂ ಸುಮ್ಮನೆ ಶಟ್ಕೊಂಡ್ಬಿಟ್ಟಾನ ನೋಡ್ರಿ ಬೆಳಗ್ಗೆ ಎದ್ದ ತಕ್ಷಣನೇ.
ಈಗ ತಗೋ ತಗೋ ಬಿಡು, ಅನ್ನ ಕೊಡ್ತ ಮತ್ತೆ ತಗೊಳಿಕ್
ಅವ್ರ ಪಪ್ಪ ಅವನೇ ಸಮಾಧಾನ ಮಾಡ್ಬೇಕಂತ ಮ್ಯಾಮ್ ಹೊತ್ಕೊಂಡಾರ್ರಿ. ಸುಮ್ಮನೆ ಶಟ್ಕೊಂಡ್ಬಿಟ್ಟ ನೋಡ್ರಿ, ಯಾಕಂತಾನೆ ಗೊತ್ತಿಲ್ಲ.
ಬಿಡ. ಚಾ ತೊಂಬರ್ತೀನಪ್ಪ. ಯಾವ್ರಿ?
ಸ್ನೇಹಿತರೆ, ಇದು ನೋಡ್ರಿ ಶುಕ್ರವಾರ ಬ್ಲಾಗ್ ರೀ ಇದು. ಇದನ್ನ ಇವತ್ತು ನಾನು ಶೇರ್ ಮಾಡ್ಕೊಳಕತ್ತೀನಿ. ಇವತ್ತು ನಮ್ಮ ಚಿರಂದು ಸ್ಕೂಲು ವ್ಯಾನು 2 ಗಂಟೆಗೆ ಬಂದದ್ರಿ. 2 ಗಂಟೆಗೆ ಇತ್ತಂತ್ರಿ ಸ್ಕೂಲು. ಯಾಕಂದ್ರೆ PUC ಏನೋ ಎಕ್ಸಾಮ್ ನಡ್ದಾವಂತ್ರಿ. ಹಾಗಾಗಿ 2 ಗಂಟೆಗೆ ಹೇಳಿದ್ರು. 2 ಗಂಟೆಗೆ ವ್ಯಾನ್ ಹತ್ಸಕ್ಕಂತನ ಬಂದಿದ್ದೀನಿ ರೀ ನಾನು. ಬೆಳಗ್ಗೆ ಆದ ನಮ್ಮ ಮನೆಯವ್ರು ಹತ್ತಿಸ್ತಿದ್ರು ರೀ. ಇವಾಗ ಮಧ್ಯಾಹ್ನ ಅಲ್ರಿ, ಹಂಗಾಗಿ ಅವ್ರು ಬರಂಗಿಲ್ಲ, ಹಂಗಾಗಿ ನಾನೇ ಹತ್ತಿಸ್ಬೇಕು. ಸೊ ವ್ಯಾನ್ಗಂತ ವೇಟ್ ಮಾಡಕತ್ತೀವಿ ರೀ.
ಅವ್ನ ಸಲಾಗಿ
ಸ್ನೇಹಿತರೆ, ಇದು ನೋಡ್ರಿ ಇವತ್ತು ಸೋಮವಾರ ಬ್ಲಾಗ್. ಅದನ್ನು ಇದು ಬ್ಲಾಗ್ ನಾನು ಶೇರ್ ಮಾಡ್ಕೊಳತ್ತೀನಿ ರೀ. ಇವತ್ತು 2 ಗಂಟೆಗೆ ಐತ್ರಿ.
ಎಲ್ಲೋಗಿದ್ದೆ ಹೇಳು, ಎಲ್ಲೋಗಿದ್ದೆ,
ನಾನು ಮತ್ತೆ ಹತ್ತಿ ಬರಕತ್ತಿದ್ದೆ. ಇವತ್ತು ಸೋಮವಾರದ್ದು ಇವತ್ತು ವಿಡಿಯೋನ ಮಾಡಿ ಇವತ್ತು ನಾನು ಅಪ್ಲೋಡ್ ಮಾಡಕತ್ತೀನಿ ರೀ.
ಎಲ್ಲೋಗಿದ್ದೆ, ಎಲ್ಲೋಗಿದ್ದೆ ಹೇಳು, ಹೇಳ್ತಿಲ್ಲಪ್ಪ. ನೀ ಎಲ್ಲೋಗಿದ್ದೆ ಹೇಳು, ಹೇಳಂಗಿಲ್ಲ. ಅಣ್ಣ ಸ್ಕೂಲಿಗೆ ಹಚ್ಚಕ್ಕಿದ್ದೆ ಅಂತ ಹೇಳು. ನೋಡ ನೋಡು, ಗಣಪತಿ ಮಾಡ್ತಾನೆ.
ಮನೆ ಮುನ್ನಡಿ.
ಹೇಳು ಹೇಳು. ನಮ್ಮ ಅಣ್ಣನ ಸ್ಕೂಲಿಗೆ ಬಿಡಕ್ಕೆ ಹೋಗಿದ್ದೆ ರೀ. ಹೇಳು, ಮಧ್ಯಾಹ್ನ ಇತ್ತು ಸ್ಕೂಲ್ ಅಂತ ಹೇಳು. ಮಧ್ಯಾಹ್ನ ಇತ್ತು ಸ್ಕೂಲು, 2 ಗಂಟೆಗಿತ್ತು, ಹಂಗಾಗಿ ಬಿಡ್ಲಿಕ್ಕೆ ಹೋಗಿದ್ವಿ. ಹೇಳು. ಸಿಕ್ಕಾಪಟ್ಟೆ ಬಿಸಿಲು.
ಚಿರುನ ವ್ಯಾನಿಗೆ ಹಚ್ಚಿ ಬರಕ್ಕೆ ಹೋಗುವಾಗನ ರೀ ಬ್ಯಾಳಿ ಆಮೇಲೆ ನುಗ್ಗೆಕಾಯಿ ಎಲ್ಲ ಕುದಿಸಿಟ್ಟು ಹೋಗಿದ್ದೆ ನಾನು. ಬಂದಮೇಲೆ ಅವನು ಒಗ್ಗರಣೆ ಹಾಕಬೇಕು ಅಂತ ಒಗ್ಗರಣೆ ಹಾಕಕತ್ತೀನಿ ರೀ ಇವಾಗ. ಅವಾಗ ಹೋಗುವಾಗನೇ ಕುದಿಸಿಟ್ಟು ಹೋಗಿದ್ದೆ ನಾನು. ಇವಾಗ ಒಗ್ಗರಣೆ ಹಾಕ್ತೀನಿ ರೀ ಅದಕ್ಕೆ.
ಓಯ್ ಪಾಪು ಅಂತೂ
ಅದಳಕ ಅನ್ನು
ಏನಾಕ ಏನಾಕಿನ ಹೆಸರು?
ಅನ್ನು ಅಂತಾರ.
ಏ ಬಿದ್ದಾಳಕಿ
ಯಾಕ ಕಾಳ್ತನ
ಕಾಲಿಟ್ಟಿ ಕೊಡು, ಬ್ಯಾಡಪ್ಪ ಕೊಡಬೇಡ, ಮತ್ತೆ ಗಂಟ್ಲ ಕಕೊಂಡ ಕೊಡ್ಬೇಡ ಕೊಡ್ಬೇಡ
ಕಣ್ಣ ಸಿಕ್ಕಾಕುತ್ತ
ಕೊಡ್ಬೇಡ. ಅಲ್ಲ ಬಂದ ಇಲ್ಲಿ
ಆಕೆ ಯಾರು ಇಲ್ಲ.
ಬಾ.
ಆಡಿ ತೆಗಿತಾರ ನೋಡು.
ಹಾಂ ಬಂದ್ ನೋಡಲ್ಲಿ, ಬಾ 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 ಬಾ.
ಏ ಮಮ್ಮಿ, ಕಾಲು ಊಟ ಮುಟ್ಬೇಡಣ.
ಇಲ್ಲ ನಿನ್ ಸೈಕ ಇಲ್ಲ, ಆಕಿ ಮುಟ್ಟಲ್ಲ. ಈ ಹಂಗ ಮಾಡ್ಬಾರ್ದು. ಬಾ ಬಾ.
ಬರ್ತಾವಳಿಗೆ.
ಅನ್ನು ಏನದು?
ಅನ್ನು ಅಲ್ಲ, ಅನ್ನು.
ಹಾಂ ಅನ್ನು ಅನ್ನು.
ಅಮ್ಮಿ, ನಾ ಚಪ್ಪ ಮುಟ್ಟತ್ತ ಆಕಿ.
ಹಾಂ ಅದು ಅಮ್ಮಿ ಅಲ್ಲ, ಮಮ್ಮಿ ಅದು.
ಅನ್ನು ಚಪ್ಪ ಮುಟ್ಟತ್ತ.
ಹಾಂ ಇಲ್ಲ ಕೂತಾವಡ ಸುಮ್ಮನೆ
ಚಪ್ಪ ಮುಟ್ಟ ನಾನು.
ಬಿಡ್ಲೆ ಸೈಕಲ್ ಕಿಡ್ವಿ ಆಕಿನ ಮೇಲೆ.
ಇಲ್ಲ,
ಬಾ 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 ಬಾ.
ಕಾಲೋದಲ್ಲಿ. ಏ
ಹ್ಞೂ ನೇನ ಅಮ್ಮಿ ಮಮ್ಮಿ.
ನೀನ್ ನಿಂತ ಇಡಿ.
How dance ಮಾಡ್ತಾಳೆ.
ఎప్పుడేని ఏమంటుంది?
ಫಸ್ಟ್ ಒಂಚೂರು ಕೊಡು, ಕೊಟ್ರೆ ಮಾಡೋದು. ಇಷ್ಟು ಬಂದೆ
ತಗೋ, ಮಾಡು ಮಾಡಾಕಿಂದು.
ಹೆಂಗ
ಆ ಮುಖ ಹೆಂಗ್ ಮಾಡತ್ತ?
ಮುಖ ನೋಡಿ ಹೆಂಗ್ ಮಾಡತ್ತ. ಏ ಅನ್ನ, ಅಲ್ಲಿ ನೋಡು.
ಏಯ್ ಬಾ.
ಅಲ್ಲ ಅನ್ನ, ಅಲ್ಲಿ ನೋಡು ಅಲ್ಲಿ. ಕ್ಯಾರ್ಮ ಕ್ಯಾರ್ಮ.
ಕ್ಯಾಮ್ರಾ ಅಲ್ಲ, ಕ್ಯಾರ್ಮ ಅಲ್ಲ, ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ. ಹಾಂ, ಸಾಕ್ರಿ ಸರ, ಸಾಕ್ರಿ ಸರ. ಏ ಬಿಡ್ರಿ.
ಭಾಳ ದಿನ ಹೊಟ್ಟೆ ಉಣ್ಣಕತ್ತಿ.
ಏ ಏ ವಾಟಿ ನುಸ್ತದ. ಏ ಸಾಕು, ಆಟಿ ಗುಡು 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 ಅಂತದ. ಏ ಸಾಕು ಸಾಕು ಬಿಡು. ಯವ್ವ, ಚೆಲ್ಲತ್ತದೆಲ್ಲ ಬಿಡು. ಏ ಬಿಡು, ಸಾಕು.
ನೀರು ಹಾಕಿಡ್ತೀನಿ ಬಟ್ಲಾಗ.
ಹ್ಞೂ, ಹಾಕಿ. ನೀ ತಿನ್ನಂಗಿಲ್ಲ?
ನೀ ಕೊಡು.
ನೀ ತಿಂತೀಯಲ್ಲ ಹೇಳ.
ನೀ ಕೊಡು. ಅಲ್ಲಿ ನೋಡಿ ಎಷ್ಟ್.
ಹ್ಞೂ, ನೋಡಿ. ನೀ ತಿನ್ನಲ್ಲ?
ಬೇಕು ಕೊಡು ಮಾಡ.
ನೀ ತಿನ್ನಲ್ಲ?
ಬೇಕು ಕೊಡು.
ಹಾಂ, ಪ್ಲೇಟ್ ಎದಕ್ಕೆ?
ಬೇಕು ತಿನ್ನಾಕ.
ನೀ ತಿಂತೀಯನ?
ಹ್ಮ್.
ಹಿಂಸರಿ ಹಿಂಸರಿ.
ಕೊಡು.
ಹಾಂ, ಕೊಡ್ತೀನಿ. ಏ, ಎಷ್ಟು ಮಾಡಿರಿ ನೀವು? ಬಾ ಮಾಡಿರಿ ಪಡ್ಡು. ಮಾತಿಲ್ಲ ಕತಿ. ಫಸ್ಟ್ ನೀರು ಕುಡ್ದಲ್ಲ ಸುಮ್ಮ. ಅಯ್ಯ, ತಿನ್ಬೇಕಲ್ಲ ಅಷ್ಟು.
ಮಾಮ ಉಸ್ನ.
ಹ್ಞೂ.
ನನಗೆ ಹಂಗೆ ನಾವು ಒಟ್ಟು ಹಾಕ್ತೀವಿ, ಆಮೇಲೆ ಉಳಿಸ್ಬಿಡು, ಆಮೇಲೆ ತಗೋತೇವೆ.
ಅಯ್ಯೋ.
ಹಂಗೆ ಮಾಡ್ಬೇಡ, ಇದ್ರಾಗ ಇಡು, ಗಲೀಜಾತವೆಲ್ಲ. ಹಿಡೀಲಿ.
ಅನ್ನ ಉಣ್ಣಾಕ ಕೊಡುತ್ತಪ್ಪ.
ಹಿಡೀಲಿ. ಹಾಕಿಲ್ಲ, ಸ್ವಲ್ಪ ಹಾಕ್.
ತೊಗೊಳಕ ಬೇಕಾ?
ಹಾಕಿನ ಹಾಕ್.
ಎಲ್ಲ ಹಾಕ್ಬಿಡು.
ಹಾಂ.
ಸುಮ್ಮನೆ.
ಹಾಂ, ಅದು ಚಿಟ್ಮಿ ಸಂಬಂಧ ತಗೋ, ಚಿಟ್ಮಿ ಚಿಟ್ಮಿ ಸಂಬಂಧ, ಚಿಟ್ಮಿ ಸಂಬಂಧ ತಗೋ.
ಏ ನೋಡ್ಲೆ, ಚಟ್ನಿ ಕೊಡು.
ಇಲ್ಲಿ ನೋಡಿಲಿ, ಇಲ್ಲಿ ನೋಡಿ, ಪ್ಯಾಂಟಿಗೆಲ್ಲ ಹಚ್ಕೊಂಡು ನೋಡು ನೋಡು ನೋಡು. ಏನೇ ತಂದಕ ಇಲ್ಲಿ ನೋಡಿ, ಯಾ ನಮ್ಮ ನಿಮ್ಮ ಇಲ್ಲಿ ನೋಡಿ ಮಾಡಿದ್ದ ಆಕಾರ ನೋಡಿದ್ರು.
ಅದು ಇರ್ಲಿ.
ಏನಾದಿರ್ಲಿ.
ನಾ.